ವರ್ಷವಿಡೀ ಸ್ವಚ್ಛವಾಗದ ಪಿಡಬ್ಲ್ಯೂಡಿ ಆವರಣದ ಕಸದ ರಾಶಿಗೆ ಸ್ವತಂತ್ರ ದಿನವೇ ಕಸದ ರಾಶಿಗೆ ಮುಕ್ತಿ ಭಾಗ್ಯ. ಎಸ್ ರಾಯಬಾಗ ಪಿಡಬ್ಲ್ಯೂಡಿ ಆವರಣ ವರ್ಷಾನುಗಟ್ಟಲೆ ಸ್ವಚ್ಛತೆ ಇಲ್ಲದೆ ಕಸದ ರಾಶಿ ತುಂಬಿ ಹೋಗಿತ್ತು. ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಮಾತ್ರ ನೋಡಿದ್ರು ನೋಡದ ಹಾಗೆ ಸುಮ್ಮನೆ ಕಣ್ಮುಚ್ಚಿ ಕುಳಿತಿದ್ರು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಎರಡು ದಿನಗಳ ಹಿಂದೆ ಅಷ್ಟೇ ರಾಯಭಾಗ ಪಿಡಬ್ಲ್ಯೂಡಿ ಆವರಣದ ಕಸದ ರಾಶಿಗೆ ಮುಕ್ತಿ ಭಾಗ್ಯ ಸಿಕ್ಕಿದೆ. ರಾಯಭಾಗ ಪಿಡಬ್ಲ್ಯೂಡಿ ಕಸದ ರಾಶಿಗೆ ಮುಕ್ತಿ ಕೊಡಲು ಸ್ವಾತಂತ್ರ್ಯ ದಿನವೇ ಬೇಕಾಯಿತೆ? ಇನ್ನು ಮುಂದೆ ಸ್ವಚ್ಛತೆ ಹಾಗೆ ಕಾಪಾಡಿಕೊಳ್ಳುತ್ತಾರೆ. ರಾಯಭಾಗ ಪಿಡಬ್ಲ್ಯೂಡಿ ಕಸದ ರಾಶಿಗೆ ಮುಕ್ತಿ ಕೊಡಲು ಸ್ವಾತಂತ್ರ್ಯ ದಿನವೇ ಬೇಕಾಯಿತು. ಇನ್ನು ಮುಂದೆ ಸ್ವಚ್ಛತೆ ಹಾಗೆ ಕಾಪಾಡಿಕೊಳ್ಳುತ್ತಾರೆ ಅಥವಾ ಮುಂದಿನ ನಾ ಇನ್ನು ಮುಂದೆ ಸ್ವಚ್ಛತೆ ಹಾಗೆ ಕಾಪಾಡಿಕೊಳ್ಳುತ್ತಾರಾ ಅಥವಾ ಮುಂದಿನ ಎಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯವರೆಗೂ ಸ್ವಚ್ಛತೆ ಮಾಡುತ್ತಾರಾ ಕಾದು ನೋಡಬೇಕಾಗಿದೆ. ಪ್ರತಿನಿಧಿ ಸಂಗಮೇಶ್ ಕಾಂಬ್ಳೆ, ಕ್ಯಾಮ್ರಾ ಕಣ್ಣು ರಾಯಭಾಗ.